ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ YouTube ಚಾನಲ್ Daily Doseಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿರಿ. ಇವತ್ತು ನಾವು ನಮ್ಮ ಊರಾದ ಕೆರೂರಿಗೆ ಹೋಗ್ತಾ ಇದ್ದೇವೆ. ಧಾರವಾಡದಿಂದ ಹುಬ್ಬಳ್ಳಿಗೆ ಹೋಗಿ ಹುಬ್ಬಳ್ಳಿಯಿಂದ ಬಾಗಲಕೋಟೆ ಬಿಜಾಪುರ ರೋಡಲ್ಲಿ ಹೋಗ್ತಾ ಇದ್ದೇವೆ. ಕೆರೂರು ಹುಬ್ಬಳ್ಳಿಯಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ದಾರಿಯಲ್ಲಿ ರೋಡಿನ ಎರಡೂ ಕಡೆಗಳಲ್ಲೂ ಹಸಿರಿನಿಂದ ಕೂಡಿದ ತುಂಬಾ ಸುಂದರವಾದ ಹೊಲಗಳಿವೆ. ಹೆಚ್ಚಿನ ರೈತರು ಈ ಸಮಯದಲ್ಲಿ ಇಲ್ಲಿ ಹೆಸರು ಕಾಳನ್ನು ಬೆಳೀತಾರೆ. ಹುಬ್ಬಳ್ಳಿಯಿಂದ ನವಲಗುಂದ, ನರಗುಂದ ದಾಟಿ ಕೊಣ್ಣೂರುವರೆಗೂ ಹೆಚ್ಚಿನ ರೈತರು ಇಲ್ಲಿ ಹೆಸರನ್ನು ಬೆಳೆಯುತ್ತಾರೆ. ಅದನ್ನು ಸುಮಾರು ಮೇ ಕೊನೆಯ ವಾರ ಅಥವಾ ಜೂನ್ ಫಸ್ಟ್ ವಾರದಲ್ಲಿ ಫಸ್ಟ್ ಮಳೆ ಬಂದಾಗ ಬಿತ್ತುತ್ತಾರೆ. ಇದು ನಲವತ್ತು ದಿನಗಳ ಬೆಳೆ ಅನ್ನುತ್ತಾರೆ. ಹಾಗಾಗಿ ಈಗ ಹೆಚ್ಚಿನ ಹೊಲದಲ್ಲಿ ಹೆಸರುಕಾಳು ಕೊಯ್ಲಿಗೆ ಬಂದಿದೆ. ನೆಕ್ಸ್ಟ್ ಬೆಳೆಯಾಗಿ ಜೋಳ ಮತ್ತು ಕಡಲೆಯನ್ನು ಸುಮಾರು ಅಕ್ಟೋಬರ್ ತಿಂಗಳಲ್ಲಿ ಬಿತ್ತುತ್ತಾರೆ. ಜೋಳದ ಮಧ್ಯೆ ಕಡಲೆಯನ್ನು ಹಾಕುತ್ತಾರೆ. ಅದು ಮಿಶ್ರ ಬೆಳೆಯಾಗಿ ಬೆಳೆಯುತ್ತಾರೆ. ಈಗ ಹೆಚ್ಚಿನ ಹೊಲಗಳಲ್ಲಿ ಹೆಸರುಕಾಳು ಕೊಯ್ಲಿಗೆ ಬಂದಿದೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದೇ ಹೆಸರಿನ ಹೊಲ ನೋಡಿ. ಇದನ್ನು ಈಗ ನಾನು ಹತ್ತಿರದಿಂದ ತೋರಿಸ್ತೇನೆ ನೋಡ್ರಿ. ಇವೇ ಹೆಸರು ಕಾಳಿನ ಗಿಡಗಳು ನೋಡ್ರಿ. ಈ ಹೊಲದಲ್ಲಿ ಇನ್ನೂ ಇದು ಕೊಯ್ಲಿಗೆ ಬಂದಿಲ್ಲ. ಈ ಹೊಲ ತುಂಬಾ ಸುಂದರವಾಗಿದೆ. ಪಕ್ಕದಲ್ಲಿ ಒಂದು ಸುಂದರವಾದ ಕೃಷಿ ಹೊಂಡ ಹಾಗೂ ನೆರಳಿಗೆ ಮರಗಳು ಕೂಡ ಇದೆ. ಹಾಗಾಗಿ ನಾವು ಇವತ್ತು ಇಲ್ಲಿ ಊರಿನಿಂದ ತಂದ ಬುತ್ತಿ ಊಟವನ್ನು ಮಾಡುತ್ತಿದ್ದೇವೆ. ಈ ಹಸಿ ಹೆಸರು ಕಾಳು ಕೂಡ ತಿನ್ನಲು ತುಂಬಾ ರುಚಿಯಾಗಿರ್ತದೆ. ಇವುಗಳನ್ನು ಸುಲಿದು ಈಗ ತಿನ್ನಬಹುದು. ಊರಿಂದ ಬರುವಾಗ ನಾವು ಚಪಾತಿ, ಪನ್ನೀರ್ ಪಲ್ಯ, ಕಡಲೆಕಾಳು ಹಾಗೂ ಹೆಸರು ಕಾಳಿನ ಪಲ್ಯಗಳು, ಶೇಂಗಾ ಚಟ್ನಿ, ಟೊಮೆಟೊ ಕಾಯಿ ಕಾಯಿ ಟೊಮೆಟೊದ ಚಟ್ನಿ, ಮೊಸರು, ಪುಳಿಯೋಗರೆ ಎಲ್ಲವನ್ನು ಕಟ್ಟಿಕೊಂಡು ಬಂದು ಈಗ ಈ ಹೊಲದಲ್ಲಿ ಕುಂತು ಊಟ ಮಾಡ್ತಾ ಇದ್ದೇವೆ ನೋಡಿ. ಪಂಚಮಿಗೆ ಮಾಡಿದ ಉಂಡೆಗಳನ್ನು ಕೂಡ ತಂದಿದ್ದೇವೆ. ಹೀಗೆ ಪ್ರಕೃತಿಯ ಮಧ್ಯೆ ಹೊಲದಲ್ಲಿ ಕುಂತು ಊಟ ಮಾಡುವುದು ಒಂದು ತುಂಬಾ ಸುಂದರವಾದ ಅನುಭವವಾಗಿದೆ. ಮನೆಯಿಂದ ಕಟ್ಟಿಕೊಂಡು ಬಂದ ಊಟ ಇಲ್ಲಿ ಇನ್ನೂ ರುಚಿ ಅನಿಸುತ್ತದೆ. ಹೀಗೆ ಊಟ ಮಾಡಿ ಪ್ರಕೃತಿಯ ಮಧ್ಯೆ ಒಂದೆರಡು ಸುಂದರವಾದ ಕ್ಷಣಗಳನ್ನು ಕಳೆದೆವು. ಇಲ್ಲಿ ನೋಡಿ, ಬೆಳೆ ಬೆಳೆಯಲು ಬೇಕಾದ ನೀರನ್ನು ಸಂಗ್ರಹ ಮಾಡಿದ್ದಾರೆ. ಕೃಷಿ ಹೊಂಡದ ಥರನೇ ಇದೆ, ಏನು ಅಂತ ಗೊತ್ತಿಲ್ಲ. ಸುತ್ತಲೂ ಹಸಿರಿನಿಂದ ಕೂಡಿದ ಸಣ್ಣದಾದ ಮರಗಳಿವೆ. ಇಲ್ಲಿ ಮೊದಲು ಒಂದು ಹುಲ್ಲಿನಿಂದ ಮಾಡಿದ ಗುಡಿಸಲು ಕೂಡ ಇತ್ತು. ಅದು ಕೂಡ ತುಂಬ ಸುಂದರವಾಗಿತ್ತು. ನಾವು ಊರಿಗೆ ಹೋಗುವಾಗ ಯಾವಾಗಲೂ ಇಲ್ಲಿ ನಿಂತು ಸ್ವಲ್ಪ ಸಮಯ ಕಾಲ ಕಳೆದು ಹೋಗ್ತಿದ್ದೆವು.
ಈಗ ಆ ಗುಡಿಸಲು ಕಾಣ್ತಾ ಇಲ್ಲ, ಹೆಚ್ಚಿನ ಅಂಶ ತೆಗೆದಿರಬೇಕು. ಇದು ನನ್ನ ಮಗಳಿಗೆ ಕೂಡ ತುಂಬ ಫೇವರೇಟ್ ಆದ ಜಾಗ. ದಾರಿಯಲ್ಲಿ ಹೋಗುವ ಹೆಚ್ಚಿನವರು ತಮ್ಮ ಗಾಡಿ ನಿಲ್ಲಿಸಿ ಇಲ್ಲಿ ಊಟ ಮಾಡುತ್ತಾರೆ. ಹೀಗೆ ಇಲ್ಲಿ ಸ್ವಲ್ಪ ಸಮಯವನ್ನು ಕಳೆದು ನಾವು ನಂತರ ನಮ್ಮ ಊರು ಕಡೆಗೆ ಹೊರಟೆವು. ನೋಡಿ, ಇದು ಕೊಯ್ಲು ಮಾಡಿದ ಹೆಸರು ಕಾಳು. ಇದನ್ನು ರೈತರು ಹೀಗೆ ಒಣಗಲು ಇಟ್ಟಿದ್ದಾರೆ. ಕಳೆದ ಎರಡು ದಿನಗಳಲ್ಲಿ ಮಳೆ ಕೂಡ ಆಗಿತ್ತು, ಹಾಗಾಗಿ ಹೆಚ್ಚಿನ ರೈತರಿಗೆ ಸ್ವಲ್ಪ ನಷ್ಟವಾಗಿದೆ. ಹೆಸರುಕಾಳು ಹಾರ್ವೆಸ್ಟ್ ಮಾಡುವಾಗ ಮಳೆ ಬಂದರೆ ಹೆಸರುಕಾಳೆಲ್ಲ ಹಸಿಯಾಗಿ ನಂತರ ಅದು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ರೈತರಿಗೆ ಉತ್ತಮವಾದ ಬೆಲೆ ಸಿಗುವುದಿಲ್ಲ. ಹಾಗಾಗಿ ಹೆಚ್ಚಿನ ಕೆಲವು ರೈತರಿಗೆ ನಷ್ಟ ಕೂಡ ಆಗಿದೆ. ರೈತರು ತುಂಬಾ ಕಷ್ಟಪಟ್ಟು ಬೆಳೀತಾರೆ, ಆದರೆ ಹೆಚ್ಚಿನ ಸಮಯದಲ್ಲಿ ಅವರಿಗೆ ಸಿಗಬೇಕಾದ ಬೆಲೆ ಸಿಗುವುದಿಲ್ಲ. ಕೆಲವೊಮ್ಮೆ ಮಳೆ, ಪ್ರಕೃತಿಯು ಕೂಡ ಅವರ ವಿರುದ್ಧವಾಗಿ ಇರುತ್ತದೆ. ಈಗ ನೋಡಿ, ನಮ್ಮ ಹೊಲಕ್ಕೆ ಬಂದಿದ್ದೇವೆ. ಈ ಹೊಲ ಬಿತ್ತುವಾಗ ನಾ ಫಸ್ಟ್ ವಿಡಿಯೋ ಮಾಡಿ ಹಾಕಿದ್ದೆ. ಇದು ನೋಡಿ, ಕೆಳಗೆ ಕಾಣ್ತಾ ಇರುವುದು ಮಡಿಕೆ ಕಾಳಿನ ಗಿಡಗಳು. ಇದು ಸಜ್ಜೆ. ಇದನ್ನು ನಾವು ಜೂನ್ ಇಪ್ಪತ್ತಾರನೇ ತಾರೀಕಿಗೆ ಬಿತ್ತಿದ್ದು. ಬಿತ್ತಿ ಸುಮಾರು ಐವತ್ತು ದಿನಗಳು ಆಗಿದೆ. ಬಿತ್ತುವಾಗ ಹಾಗೂ ಬಿತ್ತಿ ಹದಿನೈದು ದಿನಗಳವರೆಗೆ ಮಳೆ ಅಷ್ಟೊಂದು ಆಗಿರಲಿಲ್ಲ. ಈ ಹೊಲ ನಮ್ಮದು ಮಳೆ ನೀರಿನ ಮೇಲೆ ಅವಲಂಬಿತವಾಗಿದೆ. ಆಮೇಲೆ ಮಳೆ ಚೆನ್ನಾಗಿ ಆಗಿದೆ, ಹಾಗಾಗಿ ಬೆಳೆ ಬಂದಿದೆ, ಅಡ್ಡಿಯಿಲ್ಲ. ಆದರೆ ಕಸ ಕೂಡ ತುಂಬಾ ಇದೆ. ನಾವು ಇರುವುದು ಧಾರವಾಡದಲ್ಲಿ. ಇದು ಹೊಲ ಇರುವುದು ಬಾಗಲಕೋಟೆ ಹತ್ತಿರ, ಸುಮಾರು ನೂರು ಕಿಲೋಮೀಟರ್ ದೂರ ಆಗ್ತದೆ. ಹಾಗಾಗಿ ಆಗಾಗ ಬರುವುದು ಹೋಗುವುದು ಸ್ವಲ್ಪ ಕಷ್ಟ ಆಗ್ತೈತೆ. ಕೆಲಸ ಮಾಡಿಸಲು ಕೂಡ ಕಷ್ಟ ಆಗ್ತೈತೆ. ಇದರಿಂದ ಲಾಭ ಆಗ್ತಿತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ಇಲ್ಲಿ ಬಂದು ಕಾಲ ಕಳೆಯುವುದು ನಮ್ಮ ಮನೆಯವರಿಗೂ ಹಾಗೂ ನಮಗೂ ಕೂಡ ತುಂಬಾ ಇಷ್ಟವಾದ ಸಂಗತಿ. ಇಲ್ಲಿ ನಾವು ಹೆಚ್ಚಾಗಿ ದವಸ ಧಾನ್ಯಗಳನ್ನೇ ಬಿತ್ತುತ್ತೇವೆ. ಮಾರಲಿಕ್ಕಲ್ಲದಿದ್ದರೂ ನಮ್ಮ ಮನೆಗೆ ಉಪಯೋಗಿಸಲು ಬೇಕಾಗುವಷ್ಟು ಧಾನ್ಯಗಳಾದರೂ ಸಿಗುತ್ತವೆ ಅಲ್ಲ ಅಂತ. ಈಗ ನೋಡಿ, ಮಡಿಕೆ ಕಾಳು ಹಾಕಿದ್ದೇವೆ. ಅಟ್ಲೀಸ್ಟ್ ನಮಗೆ ಮನೆಗೆ ಆಗುವಷ್ಟಾದರೂ ಸಿಗ್ತೈತೆ ಎಂಬ ಭಾವನೆಯಿಂದ ಹಾಕಿದ್ದೇವೆ. ಹಾಗೆ ಸಜ್ಜೆಯನ್ನು ನಾವು ಹೆಚ್ಚಾಗಿ ಬಳಸುವುದಿಲ್ಲ. ನಾವು ಜೋಳದ ರೊಟ್ಟಿಯನ್ನು ಹೆಚ್ಚಾಗಿ ಉಪ ಮಾಡ್ತೇವೆ. ಹೋದ ಸಲ ಇಲ್ಲಿ ನಾವು ಮೆಕ್ಕೆಜೋಳವನ್ನು ಬೆಳೆದಿದ್ದೆವು, ಗೊಂಜಾಳ ಅಂತಾರೆ ಇಲ್ಲಿ. ಅದರಿಂದ ನಮಗೆ ಅಷ್ಟೇನು ಲಾಭ ಆಗಿಲ್ಲ. ಅದರ ಹೋದ ಸಲ ಅಂದರೆ ಎರಡು ವರ್ಷಗಳ ಹಿಂದೆ ತೊಗರಿ ಕಾಳು ಹಾಕಿದ್ದೆವು. ಅದು ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಅಷ್ಟಾಗಿ ಮೇಂಟೈನ್ ಮಾಡದಿದ್ದರೂ ತೊಗರಿಬೇಳೆ ಚೆನ್ನಾಗಿ ಬಂದಿತ್ತು. ಸುಮಾರು ಎರಡು ಚೀಲ ಆಗುವಷ್ಟು ನಮಗೆ ತೊಗರಿ ಕಾಳು ಸಿಕ್ಕಿತ್ತು. ಅದನ್ನು ನಾವು ನಮ್ಮ ಮನೆಗಾಗುವಷ್ಟು ಹಾಗೂ ನಮಗೆ ಬೇಕಾದವರಿಗೆ ಸ್ವಲ್ಪ ಕೊಟ್ಟು ಉಳಿದದನ್ನು ಮಾರಿ ಅದರಿಂದ ಸ್ವಲ್ಪ ನಮಗೆ ಲಾಭ ಆಗಿತ್ತು. ಇಲ್ಲಿ ಈಗ ನಮ್ಮ ಜೊತೆಯಲ್ಲಿ ನಮ್ಮ ಸಂಬಂಧಿಕರು ಕೂಡ ಬಂದಿದ್ದಾರೆ. ಅವರು ಇದೇ ಊರಲ್ಲಿ ಇರ್ತಾರೆ. ಅವರೊಡನೆ ಕೂಡ ಕಾಲ ಕಳೆಯುವುದು ತುಂಬಾ ಖುಷಿ ಕೊಡ್ತದೆ. ಈಗ ನೋಡಿ, ನಮ್ಮ ಹೊಲದ ಪಕ್ಕದಲ್ಲಿರುವವರ ಹೊಲದಲ್ಲಿ ಒಂದು ಬಾವಿ ಹಾಗೂ ಅದರ ಸುತ್ತಲಿರುವ ಮರಗಳಲ್ಲಿ ಹಕ್ಕಿಗಳು ಹೇಗೆ ಗೂಡು ಕಟ್ಟಿದವೆ ನೋಡಿ, ಎಷ್ಟು ಚೆನ್ನಾಗಿವೆ. ಹೀಗೆ ಕೆಲಸದ ಮಧ್ಯೆ ಸ್ವಲ್ಪ ಬಿಡುವು ಮಾಡಿಕೊಂಡು ಇಲ್ಲಿಗೆ ಬಂದು ಒಂದೆರಡು ದಿನ ಕಳೆಯುವುದು ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತದೆ. ನಾವು ನಮ್ಮ ಹೊಲದಲ್ಲಿ ಎಲ್ಲವನ್ನು ಬಿತ್ತಿಸಿಲ್ಲ, ಸುಮಾರು ಒಂದೂವರೆ ಎಕರೆ ಆಗುವಷ್ಟು ಅಷ್ಟೇ ಬಿತ್ತಿಸಿದ್ದೇವೆ. ಇನ್ನೂ ಇದೆ ಹೊಲ, ಆದರೆ ಅದೇ ಬಿತ್ತಿಸಿದರೆ ಅವನ್ನೆಲ್ಲ ಮೇಂಟೈನ್ ಮಾಡೋದು ದೂರದಲ್ಲಿದ್ದುಕೊಂಡು ತುಂಬಾ ಕಷ್ಟ ಆಗ್ತೈತೆ. ಹಾಗಾಗಿ ಸ್ವಲ್ಪ ಅಷ್ಟೇ ಬಿತ್ತಿಸಿದ್ದೇವೆ. ಇದು ನೋಡಿ ನಮ್ಮ ಪಕ್ಕದಲ್ಲಿರುವವರ ಈರುಳ್ಳಿ ಉಳ್ಳಾಗಡ್ಡಿ ಹೊಲ. ಅವರೊಡನೆ ಕೇಳಿಕೊಂಡು ನಾನು ಇಲ್ಲಿ ಸ್ವಲ್ಪ ಗಿಡಗಳನ್ನು ಕೀಳುತ್ತಿದ್ದೇನೆ ನೋಡಿ. ಈ ಈರುಳ್ಳಿ ಹಾಗೆ ರೈತರಿಗೆ ಒಮ್ಮೊಮ್ಮೆ ತುಂಬಾ ಲಾಭ ತಂದು ಕೊಡ್ತೈತೆ. ಒಂದೊಂದು ವರ್ಷ ಬೆಲೆ ತುಂಬ ಚೆನ್ನಾಗಿರುತ್ತದೆ. ಆದರೆ ಕೆಲವೊಂದು ಸಮಯದಲ್ಲಿ ಅವರಿಗೆ ಸಿಗಬೇಕಾದ ಬೆಲೆಯೇ ಸಿಗುವುದಿಲ್ಲ. ಅದರಿಂದ ಅವರಿಗೆ ತುಂಬ ನಷ್ಟ ಕೂಡ ಆಗ್ತೈತೆ. ಹೋದ ವರ್ಷ ಇದೇ ಹೊಲದವರು ಈರುಳ್ಳಿಯನ್ನು ಕೀಳಿಸಲಿಕ್ಕೆ ಹೋಗಿರಲಿಲ್ಲ. ಅವರು ಅದನ್ನು ಅಲ್ಲೇ ಗೊಬ್ಬರದ ಹಾಗೆ ಮಾಡಿ ಹೊಲದಲ್ಲೇ ಹಾಕಿದ್ರು. ಯಾಕಂದರೆ ಈರುಳ್ಳಿ ಬೆಲೆ ತುಂಬಾ ಕಡಿಮೆ ಇತ್ತು. ಇಲ್ಲಿ ನೋಡಿ, ಊರಿನ ಮನೆಯಲ್ಲಿ ಒಂದು ಚಂದದ ಬೆಕ್ಕು ಬಂದು ಸುಂದರವಾದ ಮೂರು ಮರಿಗಳನ್ನು ಹಾಕಿದೆ. ಇದು ನಾವು ಸಾಕಿದ ಬೆಕ್ಕು ಅಲ್ಲ, ಆದರೆ ನಾವು ಇಲ್ಲಿ ಬಂದಿರುವಾಗ ಬಂದಿರ್ತಿತ್ತು. ನಾವು ಊಟ ಕೂಡ ಅದಕ್ಕೆ ಹಾಕುತ್ತಿದ್ದೆವು. ಈಗ ಇಲ್ಲಿ ಯಾರೂ ಇಲ್ಲದ ಕಾರಣ ಮರಿಗಳನ್ನು ಇಟ್ಟಿದೆ. ಮರಿಗಳು ನೋಡಿ ಎಷ್ಟು ಮುದ್ದಾಗಿವೆ.
ಇದಾಗಿತ್ತು ಎರಡು ದಿನಗಳ ನಮ್ಮ ಊರಿನ ಪಯಣ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಎಂದು ತಿಳಿಯುತ್ತೇನೆ. ಯಾರೆಲ್ಲ ಇದು ನೋಡ್ತಿದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. Thank you.